Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಮಗೆ ಪದೇ ಪದೇ ದುಡ್ಡಿನ ಸಮಸ್ಯೆ ಆಗ್ತಾ ಇರುತ್ತೆ. ಮನೆಯಲ್ಲಿ ಯಾರಿಗಾದರೂ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ, ಜಗಳ ಆಗ್ತಾ ಇರುತ್ತೆ, ನೆಮ್ಮದಿ ಅನ್ನೋದು ಇರೋದಿಲ್ಲ. ತುಂಬಾ ರಿಪೀಟೆಡಾಗಿ ಈ ಕಷ್ಟಗಳಾಗ್ತಾ ಇರುತ್ತೆ ನೋಡಿ. ಆ ಸಮಯಗಳಲ್ಲಿ ನಾವು ಇದನ್ನು ತಪ್ಪದೇ ಮಾಡ್ಕೊಳ್ಬೇಕಾಗುತ್ತೆ. ಈಗಿನ ಒಂದು ಸಿಸ್ಟಮಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಾವು ಆಚೆ ತಿರುಗಾಡಿ ಬಂದಾಗ, ಕೆಲಸಕ್ಕೆ ಹೋಗಿ ಬಂದಾಗ ಅಥವಾ ಯಾವುದೋ ಒಂದು ಕೆಲಸಗಳ ಮೇಲೆ ಹೋಗಿ ವಾಪಸ್ ಬರ್ತೀವಲ್ವ, ಆಗ ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ. ಡೈರೆಕ್ಟಾಗಿ ಚಪ್ಪಲಿನ ಹಾಕ್ಕೊಂಡು ಮನೆ ಒಳಗಡೆನೇ ಬರ್ತಾರೆ ಸಾಕಷ್ಟು ಜನ. ಹಾಗೆ ಬರದೇ ಇದ್ದರೂ ಕೂಡ ಡೈರೆಕ್ಟಾಗಿ ನಾವು ಮನೆ ಒಳಗಡೆ ಬಂದು ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆ ಒಳಗಡೆ ವ್ಯವಸ್ಥೆ ಅನ್ನೋದು ಇಟ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೆ ಡೈರೆಕ್ಟಾಗಿ ನಾವು ಮನೆ ಒಳಗಡೆನೇ ಬರ್ತೀವಿ. ಆಗ ಆ ನೆಗೆಟಿವ್ ಅನ್ನೋದು ಜಾಸ್ತಿ ಬರುತ್ತೆ ಮನೆಯಲ್ಲಿ. ಆಗ ನಮ್ಮ ಮನೆಗಳಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ಕೂಡ ತುಂಬಾ ಆರೋಗ್ಯದ ಮೇಲೆ ಏರುಪೇರಾಗ್ತಾ ಇರುತ್ತೆ, ಅಳ್ತಾ ಇರ್ತಾರೆ. ತುಂಬಾ ಒಂದು ಏನಂತಾರೆ ಕಷ್ಟಪಟ್ಕೊಂಡು ಮಕ್ಕಳು ಹೇಳೋಕ್ಕಾಗದೆ ಅವರು ಒದ್ದಾಡ್ತಾ ಇರ್ತಾರೆ ಚಿಕ್ಕ ಮಕ್ಕಳಾಗಿರೋದ್ರಿಂದ. ಈ ಥರ ದೊಡ್ಡೋರ ಮೇಲೆ ಕೂಡ ಆ ಪ್ರಭಾವ ಅನ್ನೋದು ಜಾಸ್ತಿನೇ ಇರುತ್ತೆ. ಯಾಕೆ ಅಂದರೆ ಮೊದಲ ಕಾಲದಲ್ಲೆಲ್ಲ ಆಚೆನೇ ನಾವು ಕೈ ಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರುವಂಥ ವ್ಯವಸ್ಥೆ ಇತ್ತು. ಈಗ ಆ ಥರ ಇಲ್ಲದೆ ಇರೋದಕ್ಕೆ ಸಾಕಷ್ಟು ಈ ರೀತಿಯ ಸಮಸ್ಯೆಗಳು ನಾವು ಎದುರಿಸ್ತಾ ಇದ್ದೀವಿ ಸ್ನೇಹಿತರೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ತುಂಬ ಈಸಿಯಾಗಿ ಒಂದು ಪರಿಹಾರವನ್ನು ನಾವು ಈ ರೀತಿ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳು ಆಗಿದ್ದರೂ ಕೂಡ ಆ ಸಮಸ್ಯೆಗಳು ರಿಪೀಟೆಡಾಗಿ ನಮಗೆ ಹಣಕಾಸಿನ ಮೇಲೇ ಪ್ರಭಾವ ಬೀರುವಂಥದ್ದು ಜಾಸ್ತಿ, ಆಮೇಲೆ ಆರೋಗ್ಯದ ಮೇಲೆ ಬೀರುವಂಥದ್ದು. ಯಾಕಂದರೆ ಇವೆರಡೂ ಕೂಡ ನಮಗೆ ಮುಖ್ಯವಾಗಿರುತ್ತೆ. ಎಲ್ಲಾದರೂ ಹೋಗಿ ಬಂದರೂ ಕೂಡ ಇವ್ರು ಚೆನ್ನಾಗಿದ್ದಾರೆ ಅಂದ ತಕ್ಷಣ ನಮಗೆ ಒಂದು ಏನೋ ಕಷ್ಟಗಳು ಜಾಸ್ತಿ ಆಗುವಂಥದ್ದು ಮತ್ತು ದುಡ್ಡಿಗೆ ಪ್ರಾಬ್ಲಮ್ ಆಗುವಂಥದ್ದು ನಾವು ಅಬ್ಸರ್ವ್ ಮಾಡಬಹುದು. ಚಿಕ್ಕ ಮಕ್ಕಳನ್ನ ನಾವೆಲ್ಲಾದರೂ ಸಮಾರಂಭಗಳಿಗೆ, ಫಂಕ್ಷನ್ಸ್ಗೆ ತಗೊಂಡು ಕರ್ಕೊಂಡು ಹೋಗ್ತೀವಲ್ವ, ಆಗ ನಿಮ್ಮ ಮಕ್ಕಳು ಮುದ್ದಾಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತ, ಕ್ಯೂಟಾಗಿದ್ದಾರೆ ಅಂತ ಹೇಳಿಬಿಟ್ರೆ ಸಾಕು. ಆವಾಗೂ ಕೂಡ ಮಕ್ಕಳಿಗೆ ಮನೆಗೆ ಬರೋ ಅಷ್ಟೊತ್ತಿಗೆ ಒಂಥರ ಸುಸ್ತಾಗೋದು, ವಾಮಿಟ್ಟು, ಮಕ್ಕಳು ಚೆನ್ನಾಗಿ ಒಂದು ಜ್ವರ ಬರುವಂಥದ್ದು, ಈ ರೀತಿ ತುಂಬಾ ಮಕ್ಕಳ ಮೇಲೆ ಆರೋಗ್ಯದ ಮೇಲೆ ತುಂಬ ಪ್ರಭಾವ ಬೀರುವಂಥದ್ದು. ಇದು ಎಲ್ಲವೂ ಕೂಡ ನಾವು ಆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ನಾವು ಏನೇ ಒಂದು ಕಿರಿಕಿರಿ ಪಡ್ತಾ ಇರ್ತೀವಿ ನೋಡಿ, ಗೊತ್ತೇ ಆಗದೆ ನಾವು ಎಷ್ಟೋ ಸಮಾಧಾನವಾಗಿ ಇರಬೇಕು, ಮನೆಯಲ್ಲಿ ಜಗಳ ಮಾಡಬಾರ್ದು, ಚೆನ್ನಾಗಿ ಹೊಂದ್ಕೊಂಡು ಹೋಗಬೇಕು ಅಂತ ಹೇಳ್ತೀವಿ. ಆದರೆ ನಾವು ಅಂದ್ಕೊಳ್ಳೋದು ಒಂಥರ, ಆದರೆ ನಾವು ಅಲ್ಲಿ ಮಾಡೋದೇ ಬೇರೆ ರೀತಿ ಇರುತ್ತೆ. ಅದೆಲ್ಲವೂ ಕೂಡ ಈ ರೀತಿಯ ಪ್ರಭಾವಗಳು ಕೂಡ ಇರೋದ್ರಿಂದ ನಾವು ವಾರದಲ್ಲಿ ಮುಖ್ಯವಾಗಿ ಶನಿವಾರದ ದಿನ ಕಲ್ಲುಪ್ಪಿನ ಪರಿಹಾರಗಳನ್ನು ಜಾಸ್ತಿ ಮಾಡಿಕೊಳ್ಬೇಕು. ಅಂದರೆ ಮನೆಯನ್ನು ಒರೆಸುವಾಗ ಸ್ವಲ್ಪ ರಾಕ್ ಸಾಲ್ಟನ್ನು ನಾವು ಹಾಕ್ಕೊಂಡು ಸ್ವಲ್ಪ ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡಾಗ ವಾರದಲ್ಲಿ 2 ಸಾರಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಕಸ್ಮಾತು ಒಂದೇ ಸಾರಿ ಆಗುತ್ತೆ ಅಂದರೂ ಶನಿವಾರ ನೀವು ಮಾಡ್ಕೊಳ್ಳಿ ಈ ಕೆಲಸವನ್ನು. ಆ ಶನಿವಾರದ ದಿನ ನಾವು ಈ ರೀತಿ ಮಾಡಿದಾಗ ಇರುವಂಥ ಆರ್ಥಿಕ ಸಮಸ್ಯೆಗಳು ಹೋಗುತ್ತೆ. ನಮ್ಮ ಜೀವನದಲ್ಲಿ ಬರುವಂಥ ಸಮಸ್ಯೆಗಳನ್ನು ಕೂಡ ನಾವು ಅದನ್ನು ದೂರ ಮಾಡಿ ಸ್ವಲ್ಪ ಸುಧಾರಣೆ ಕಾಣೋದಕ್ಕೆ ಈ ರೀತಿಯ ಚೇಂಜಸ್ಸನ್ನು ಕೂಡ ಮಾಡಿಕೊಳ್ಬೇಕು. ಈ ಥರ ನಾವು ವಾರದಲ್ಲಿ ತಲೆಗೆ ಸ್ನಾನ ಮಾಡದೇ ಇರುವಂಥ ದಿನಗಳಲ್ಲಿ ಸ್ವಲ್ಪ ರಾಕ್ ಸಾಲ್ಟನ್ನು ಹಾಕಿ ಕೂಡ ಸ್ನಾನವನ್ನು ಮಾಡಿದಾಗ ಆ ನೆಗೆಟಿವ್ ಅನ್ನೋದು ಏನಿರುತ್ತೆ ಅದೆಲ್ಲವೂ ಕೂಡ ದೂರ ಆಗುತ್ತೆ. ಈ ಚಿಕ್ಕ ಚಿಕ್ಕ ವಿಚಾರಗಳನ್ನು ನಾವು ಫಾಲೋ ಮಾಡೋದಾಗಲಿ, ಅದನ್ನು ತುಂಬ ಚೆನ್ನಾಗಿ ಅದನ್ನು ಫಾಲೋ ಮಾಡಿದ್ದೀವಿ ಅಂತ ಹೇಳಿ ನೋಡಿ, ಆಗ ನಿಮಗೆ ಯಾವ ಥರ ಅನಿಸುತ್ತೆ ಅನ್ನೋದು ಅದರ ಪ್ರಭಾವ ಅಷ್ಟು ಚೆನ್ನಾಗಿರುತ್ತೆ. ಯಾಕಂದರೆ ಈ ಚಿಕ್ಕ ಚಿಕ್ಕ ವಿಚಾರಗಳಲ್ಲೇ ನಮಗೆ ದೊಡ್ಡ ಪ್ರಭಾವ ಬೀರುವಂಥದ್ದು. ಮತ್ತೊಂದು ಮುಖ್ಯವಾಗಿ ನಮಗೆ ನಮ್ಮ ಮನೆಯಲ್ಲಿ ಇರುವಂಥ ಬಾತ್ರೂಮಲ್ಲಿ ತುಂಬ ನೆಗೆಟಿವ್ ಅನ್ನೋದು ರಾಹುಕಾರಕ ಜಾಸ್ತಿ ಅಲ್ಲೇ ಇರುತ್ತೆ. ಆ ಜಾಗದಲ್ಲಿ ಈ ಪರಿಹಾರವನ್ನು ನಾವು ತಪ್ಪದೇ ಮಾಡಿಕೊಂಡಾಗ ವಾರದಲ್ಲಿ ಒಂದು ದಿನ ನೀವು ಇದನ್ನು ಮಾಡಿಟ್ಟರೆ ಮತ್ತೆ ಅದಕ್ಕೆ ನೆಕ್ಸ್ಟ್ ವೀಕು ಅದನ್ನು ನೀವು ಬದಲಾಯಿಸ್ಕೊಳ್ಬೇಕು. ಈ ಥರ ಮಾಡಿದಾಗ ನಾವು ಮನೆಯಿಂದ ಹೊರಗಡೆ ಹೋಗಿ ಬಂದರೂ ಕೂಡ ಡೈರೆಕ್ಟಾಗಿ ಮನೆ ಒಳಗಡೆ ಬಂದಾಗ ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆಲ್ಲ ನಾವು ಬಾತ್ರೂಮ್ ಒಳಗಡೆನೇ ಹೋಗ್ತೀವಲ್ವ ಸ್ನಾನ ಮಾಡೋದಕ್ಕಾಗಲಿ ಆ ಥರ, ಅದಕ್ಕೆ ಆ ನೆಗೆಟಿವ್ ಅನ್ನೋದು ಜಾಸ್ತಿ ಅಲ್ಲಿ ನಿಂತ್ಕೊಂಡಿರುತ್ತೆ. ರಾಹುಕಾರಕ ಅಲ್ಲಿ ಇರೋದ್ರಿಂದ ಆ ಸಮಸ್ಯೆಗಳು ಅನ್ನೋದು ಮನೆ ಒಳಗಡೆ ಕೂಡ ಜಾಸ್ತಿ ಆಗುವಂಥ ಒಂದು ಪ್ರಭಾವ ಬೀರುತ್ತೆ. ಈ ಸಮಸ್ಯೆಯನ್ನು ಹೋಗ್ಲಾಡಿಸೋದಕ್ಕೆ ನಮಗೆ ಇರುವಂಥ ಮಾರ್ಗ ಅಂದರೆ ಅದು ಕಲ್ಲುಪ್ಪಿನ ಪರಿಹಾರ. ಒಂದು ಗಾಜಿನ ಬೌಲ್ ತಗೊಳ್ಳಿ, ಚಿಕ್ಕದಾಗಿರುವಂಥದ್ದನ್ನೇ ತಗೊಳ್ಳಿ, ದೊಡ್ಡದಾಗಿ ಏನು ನಮ್ಗೆ ಬೇಕಾಗಿರೋದಿಲ್ಲ. ಇದನ್ನು ಸಾಧ್ಯವಾದಷ್ಟು ಸೋಮವಾರದ ದಿನ ರಾತ್ರಿಗಳಲ್ಲಿ ಮಾಡಿಕೊಂಡ್ರೆ ಶನಿವಾರ ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಮೊದಲು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ತಿಳಿಸ್ತೀನಿ. ಒಂದು ಬೌಲಲ್ಲಿ ನಾವು ರಾಕ್ ಸಾಲ್ಟನ್ನು ಹಾಕ್ಕೊಳ್ಬೇಕು, ಕಲ್ಲುಪ್ಪನ್ನು ಚಿಕ್ಕ ಬೌಲಲ್ಲಿ, ಗಾಜಿನ ಬೌಲ್ ತಗೊಳ್ಳಿ ಸ್ನೇಹಿತರೆ. ಗಾಜಿನ ಬೌಲ್ ಯಾವಾಗಲೂ ಅಷ್ಟೇ ನಕಾರಾತ್ಮಕ ಶಕ್ತಿಗಳನ್ನು ಒದ್ದು ಓಡಿಸುತ್ತೆ. ಅದರಿಂದ ನಮಗೆ ಇರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕಿರುವಂಥ ಮಾರ್ಗ ಅಂದರೆ ಗಾಜು. ಗಾಜಿನದ್ರಲ್ಲಿ ಹಾಕ್ಕೊಂಡ್ರೆ ಮಾತ್ರ ಬೇಗ ಸಮಸ್ಯೆಗಳಿಗೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ಕಲ್ಲುಪ್ಪನ್ನು ನೀವು ಅದ್ರ ಒಳಗಡೆ ಹಾಕಿಬಿಟ್ಟು ಮೊಗ್ಗಿರುವಂಥ 5 ಲವಂಗಗಳನ್ನು ತಗೊಂಡು ನೀವು ಅದರ ಒಳಗಡೆ ಕಲ್ಲುಪ್ಪಲ್ಲಿ ರೌಂಡಾಗಾದರೂ ಜೋಡಿಸಿ ಕ್ಲೀನಾಗಿ ಅದನ್ನು ಒಂದು ಸಿಸ್ಟಮ್ಮಾಗಿ ನೀವು ಇಡಬೇಕಾಗುತ್ತೆ. ಈ ಇಷ್ಟನ್ನು ಇಟ್ಬಿಟ್ಟು ಕೇಳಿಕೊಂಡು ನಿಮ್ಮ ಬಾತ್ರೂಮಲ್ಲಿ ಒಂದು ಜಾಗದಲ್ಲಿ ವ್ಯವಸ್ಥೆ ಮಾಡ್ಕೊಳ್ಬೇಕು. ಅಂದರೆ ಆ ಜಾಗದಲ್ಲಿ ನೀವು ಇದನ್ನು ಇಡಬೇಕು. ಈ ಥರ ಇಟ್ಟಾಗ ಏನು ಮಾಡಬೇಕು, ಶನಿವಾರದವರೆಗೂ ಇರಬೇಕು. ಶನಿವಾರ ನೀವು ಅದನ್ನು ರಿಮೂವ್ ಮಾಡಬೇಕು. ಅಂದರೆ ನೀವು ಆ ಸಿಂಕಿಗೆ ಹಾಕ್ಬಿಡಬಹುದು, ಬಾತ್ರೂಮಲ್ಲೇ ಕರಗಿಸ್ಬಿಟ್ಟು ಅದನ್ನು ಅಲ್ಲೇ ನೀರಾಕಿ ಬಿಟ್ಬಿಡಬಹುದು. ಮತ್ತೆ ಹೊಸದಾಗಿ ಸೋಮವಾರದ ದಿನ ಮಾಡ್ಕೊಳ್ಬೇಕು. ಭಾನುವಾರ ಬಿಟ್ಟಾಕಿ ಎಲ್ಲ ತೊಳೆದು ಎಲ್ಲ ಮಾಡ್ತೀರಲ್ವ, ಸೋಮವಾರ ಮನೆಗಳನ್ನು ಮತ್ತೆ ಒರೆಸ್ಕೊಂಡು ಕ್ಲೀನ್ ಮಾಡಿ ನಾವು ರಾತ್ರಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಥರ ನೀವು ಮಾಡ್ಕೊಳ್ತಾ ಬಂದಾಗ ಏನೇ ಸಮಸ್ಯೆಗಳಿದ್ದರೂ ಅದು ಆರೋಗ್ಯದ ಮೇಲೆ ಇರಬಹುದು, ಹಣಕಾಸಿನ ಮೇಲೆ ಇರಬಹುದು, ನಿಮ್ಮ ಅಭಿವೃದ್ಧಿಯ ಮೇಲೆ ಇರಬಹುದು, ಸಮಸ್ಯೆಗಳು ಹೋಗಲಾಡುವಂಥ ಶಕ್ತಿ ಇದರಲ್ಲಿದೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ನೀವು ಫಾಲೋ ಮಾಡುವಾಗ ಬೇರೆಯವರ ಹತ್ರ ಅಷ್ಟು ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅದರ ಪ್ರಭಾವ ಕಡಿಮೆ ಆಗಿಬಿಡುತ್ತೆ. ಈ ಥರ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ರಿಸಲ್ಟು ಅನ್ನೋದು ನೀವೇ ನೋಡಬಹುದು. ಈ ಥರ ಮಾಡುವಾಗ ನಿಮ್ಮ ಮನೆಯ ಮೂಲೆಗಳಲ್ಲೂ ಕೂಡ ನೀವು ಗಾಜಿನ ಬೌಲಿದ್ದರೆ ಕಲ್ಲುಪ್ಪನ್ನು ತುಂಬಿಸಿ ಒಂದೊಂದು ಕಾರ್ನರಲ್ಲಿ ಇಡಿ. ತುಂಬ ಶಕ್ತಿ ಹೊಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ.